ಪ್ರಕಾಶ್ ಬನ್ನಿ,
ಹಾಂ, ಇದು ಒಂದು ರೂಮು ಸರ್.
ಪ್ಲೀಸ್ ಕಮ್.
ಈ ಪೇಂಟಿಂಗ್ ಬಗ್ಗೆ ಇದರಲ್ಲಿ ತುಂಬ ಏನೋ ವಿಶೇಷ ಕಾಣ್ತಾ ಇದೆ ನನಗೆ. ಹಾಕಿ.
ಇದು ಆ, ನನ್ನ ದೇಶ ಅಂತ ಇದು ಈ ಈ ಕಲಾಕೃತಿಯ ಶೀರ್ಷಿಕೆ ಒಂದು ನನ್ನ ದೇಶ ಅಂತ, it's my Nation.
okay.
ಇದಕ್ಕೋಸ್ಕರ ಪ್ರತ್ಯೇಕವಾಗಿ ಒಂದು ಸಾಹಿತ್ಯ ಮತ್ತು ಸಂಗೀತನ ಟ್ಯೂನ್ ಮಾಡಿಸಿ ಒಂದು ಹಾಡನ್ನೇ ಮಾಡಿಸಿದ್ದೆ.
ಹಾಂ, ಈ ಪೇಂಟಿಂಗ್ಗೋಸ್ಕರ.
ಎಸ್, ಒಬ್ಬ ಸಂಗೀತ ಸಂಯೋಜಕರ ಹತ್ರ ಪ್ರದೀಪ್ ಚಂದ್ರ ಅಂತ ನಮ್ಮ ದುರ್ಗದವರೇ.
ಓಹೋ,
ನಿಮ್ಗೆ ಆಮೇಲೆ ವಿಡಿಯೋ ಕಳಿಸ್ತೀನಿ. ನನ್ನ ದೇಶ ಅಂತಲೇ ಇದು.
ಹೌದು, ಹಾಂ.
ಯಾಕೆ ನನ್ನ ದೇಶ ಅಂದ್ರೆ ನನ್ನ ದೇಶವನ್ನ ಪ್ರತಿನಿಧಿಸುವಂತ ಹದಿನೆಂಟು ಉತ್ಕೃಷ್ಟ ಅಂಶಗಳನ್ನ ಅವೆಲ್ಲವೂ ಆಕಾರಗಳನ್ನ ಇಟ್ಕೊಂಡು ಒಂದು ಸಮೃದ್ಧ ಸನ್ನಿವೇಶ ಸೃಷ್ಟಿ ಮಾಡುವ ಒಂದು ಆಲೋಚನೆಯಲ್ಲಿ ಮಾಡಿದಂಥ ಪೇಂಟಿಂಗ್ ಇದು.
ರಾಷ್ಟ್ರೀಯತೆಯನ್ನು ಪ್ರತಿಬಿಂಬಿಸುವ ಹದಿನೆಂಟು ಅಂಶಗಳ ದೇಶೀಯ ಸಂಸ್ಕೃತಿ ಮತ್ತು ಪ್ರಕೃತಿಗಳನ್ನು ಬಣ್ಣಗಳಲ್ಲಿ ಬಣ್ಣಿಸಿದ ವಿಶಿಷ್ಟ ಕಲಾಕೃತಿ ನನ್ನ ದೇಶ. ಎಪ್ಪತ್ತೆಂಟರ ಸ್ವತಂತ್ರ ಸಂಭ್ರಮದಂದು ಅಭಿಮಾನದ ನನ್ನ ದೇಶ ಭಾರತಕ್ಕೆ ಈ ಚಿತ್ರಾರ್ಪಣೆ.
ಭಾರತ ನನ್ನ ದೇಶ, ನನ್ನ ದೇಶ, ನಂದೇಶ. ಜನ್ಮ ಕೊಟ್ಟ ದೇಶಕ್ಕೆ ಜೀವ ಕೊಟ್ಟ ಮಾನ್ಯರು, ನಾವು ಏನು ಕೊಟ್ಟೆವು ತೀರ ಸಾಮಾನ್ಯರು. ಭೂಮಿಯೇ ಹುಡುಕಿದರು ಮಹಾಭಾರತ ಒಂದೇ ಗುರು, ಈ ನೆಲದಿ ಜನಿಸಿದರೆ ಪುಣ್ಯವು ಅಲ್ಲೇ ಶುರು. ಹೇಳಿರಿ ಸಾಕು ಈಗಲಾದರೂ ಎದೆ ತಟ್ಟಿ ನಂದೇಶ ಎಂದು, ಭಾರತ ಮಕ್ಕಳು ಸ್ವತಂತ್ರ ಪಡೆದ ಸಾರುವ ಸಂದೇಶ ಎಂದು ಹೆಮ್ಮೆಯಿಂದ ಹಾಡುವೊಮ್ಮೆ ಜನಗಣಮನ. ನಿನ್ನ ದೇಶಕ್ಕಾಗಿ ಅರ್ಪಿಸು ತನು ಮನ ಧನ, ಪ್ರತಿ ಜೀವಕ್ಕೂ ಇರಬಾರದೇಕೆ ಸ್ವಾಭಿಮಾನ, ದೇಶಾಭಿಮಾನ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಜಯ ಭಾರತ, ವೀರ ಭಾರತ, ಮಹಾಭಾರತ. ಜಯ ಭಾರತ, ವೀರ ಭಾರತ.
ಇದ್ರಲ್ಲಿ ನೀವು ಗಮನಿಸ್ಬೋದು, ನಮ್ಮ ದೇಶನ ಪ್ರತಿನಿಧಿಸುವ ಅಂಶಗಳು ಅಂತ ಹೇಳಿದ್ನಲ್ಲ.
ಇಲ್ಲಿ ಹೌದು, ಹಾಕಿ ರಾಷ್ಟ್ರೀಯ ಕ್ರೀಡೆ, ರಾಷ್ಟ್ರೀಯ ಲಾಂಛನ, flag, animal, national flower, gateway of India, ಇದು ಆನೆ, ಇದು ರಾಷ್ಟ್ರೀಯ ಹಣ್ಣು, ಹ್ಮ್ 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 ಪ್ರಾಣಿ, ಹ್ಮ್ ಹ್ಮ್ ಹ್ಮ್
ಎಸ್. ಹ್ಮ್ ಹ್ಮ್ hmm ಹ್ಮ್ ರಾಷ್ಟ್ರೀಯ ಸ್ಮಾರಕ, ರಾಷ್ಟ್ರ ಫಲ, ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ, ತ್ರಿವರ್ಣ ಧ್ವಜ, ರಾಷ್ಟ್ರ ಪ್ರಾಣಿ, ರಾಷ್ಟ್ರೀಯ ಸರೀಸೃಪ ಕೊಬ್ರಾ, ರಾಷ್ಟ್ರ ಪುಷ್ಪ, ರಾಷ್ಟ್ರೀಯ ಕರೆನ್ಸಿ ಅಂತೀರಲ್ಲ ಇವು, ನಾಣ್ಯ ಅಂತ ಅನ್ಬೇಕು.
ಕ್ರೀಡೆ, ಇದು ಕರೆನ್ಸಿ, ಹೌದು, ನಾಣ್ಯ ನಾಣ್ಯ,
ಓಕೆ, ಆಮೇಲೆ ರಾಷ್ಟ್ರ ಪಕ್ಷಿ, ಆಮೇಲೆ ರಾಷ್ಟ್ರೀಯ ಜಲಚರ ಪ್ರಾಣಿ,
ಪಕ್ಷಿ, ಒಂದೇ ಇದರಲ್ಲೇ ಬಂದ್ಬಿಟ್ಟಿದೆ ಎಲ್ಲ ಒಂದೇ ಪೇಂಟ್.
ಅದು ಗ್ಯಾಂಗಸ್ ಗಂಗಾನಲ್ಲಿ ಇರುತ್ತೆ.
ಓಕೆ.
ಆಮೇಲೆ ರಾಷ್ಟ್ರೀಯ ನದಿ ಇದು ಗಂಗಾ ನದಿ.
ಹ್ಮ್ ಹ್ಮ್
ಹಿಂದೆ ವಾರಣಾಸಿಯ ಬ್ಯಾಕ್ಗ್ರೌಂಡ್ ಇಟ್ಟಿದ್ದೀನಿ ಅಂತ.
ಎಷ್ಟು ದಿನ ತಗೊಳ್ತು ಸರ್ ಇದನ್ನ ಮಾಡೋಕ್ಕೆ?
ಆಲೋಚನೆ ಮತ್ತೆ ಈ ಸಂಯೋಜನೆಗೆ ಆರು ತಿಂಗಳು ಕನಿಷ್ಠ. ಆಮೇಲೆ ಅದನ್ನ ಎಕ್ಸಿಕ್ಯೂಟ್ ಮಾಡೋಕೆ, I mean ಆರ್ಟ್ ವರ್ಕ್ ಮಾಡೋದಕ್ಕೆ ಒಂದು ಹದಿನೆಂಟು ದಿನಗಳು.
ಹಾಂ, ಹದಿನೆಂಟು ದಿನ
ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ಮತ್ತೆ ಇದಕ್ಕೆ ಬರ್ಬೇಕಲ್ಲ, ಈ ಈ ಥಾಟ್ಗೆ, ಈ ಮೂಡ್ಗೆ.
ಆ ಮೂಡ್ಗೆ. ಓಹೋ, ತುಂಬ ವಿಶೇಷವಾಗಿದೆ ಇದು.
ಇತ್ತೀಚೆಗೆ ಮೊನ್ನೆ ಗಣರಾಜ್ಯೋತ್ಸವ ದಿನ ಇದು ಲೋಕಾರ್ಪಣೆ ಆಯ್ತು.
ಹಾಂ, ಓಕೆ ಓಕೆ ಸರ್, ಈಗ ನಿಮಗೆ ಪ್ರಶಸ್ತಿಗಳು
ಹ್ಮ್
ಯಾವ್ದಾವ್ದು ಬಂದಿದೆ ಅಂತ ವೀಕ್ಷಕರಿಗೆ ಹೇಳ್ಬೋದಾ ಅಂತ?
ಸ್ವಲ್ಪ ಸಂಕೋಚ ಮುಜುಗರ ಆಗ್ತವೆ ನನಗೆ ಅಂಥವುಗಳ ಬಗ್ಗೆ. ಇತ್ತೀಚೆಗೆ ರಾಜ್ಯೋತ್ಸವದ್ದು ಜಿಲ್ಲಾಡಳಿತ ಗಮನಿಸಿ ಕೊಟ್ಟಿದ್ದಾರೆ. ಆಮೇಲೆ ವಾಲ್ಮೀಕಿ ಪ್ರಶಸ್ತಿ ಅದನ್ನ ವಚನ ಜಯಂತಿ ದಿನನೂ ಒಂದು ಪ್ರದಾನ ಮಾಡಿದ್ದಾರೆ. ಬೇರೆ ಏನೇನೋ ಇದಾವೆ ಅಲ್ಲಿ ಕೆಳಗೆ, ನನಗೆ ನೆನಪಿಲ್ಲ. ಆಮೇಲೆ ಮುಖ್ಯವಾಗಿ Breast Cancer ಅವೇರ್ನೆಸ್ಗೆ ಅಂತ ನ್ಯಾಷನಲ್ ಪೇಂಟಿಂಗ್ ಆಗಿತ್ತು.
ಓಕೆ.
ಸ್ತನ ಕ್ಯಾನ್ಸರ್, ಸ್ತನ ಅರ್ಬುದ ಅಂತಾರಲ್ಲ, ಅವುಗಳ ಬಗ್ಗೆ ಸ್ತ್ರೀಯರಿಗೆ ಅವೇರ್ನೆಸ್ ಕೊಡೋದಕ್ಕೆ ಏನ್ ಮಾಡ್ಬೋದು ಪೇಂಟಿಂಗ್ ಅನ್ನೋ ಕಾರಣಕ್ಕೆ ಒಂದು ಕಾಂಪಿಟೇಷನ್ ಮಾಡಿದ್ರು.
ಹ್ಞೂ ಹ್ಞೂ
ನಮ್ಮ ದುರ್ಗಕ್ಕೆ ಕೊನೆಯ ಕ್ಯಾನ್ವಾಸ್ ನನಗೆ ಬಂದಿತ್ತು, ಪ್ರಯತ್ನ ಮಾಡಿದ್ದೆ.
ಹ್ಞೂ
ಅದಕ್ಕೆ ರಾಷ್ಟ್ರ ಅಲ್ಲಿದೆ, ಖಂಡಿತ ಅದ್ರ ಬಗ್ಗೆ ಹೇಳ್ತೀನಿ, ಅದನ್ನ ಅಲ್ಲಿ ಜ್ಞಾಪಿಸಿ ನೀವು ಅದನ್ನ.
ಹಾಂ, ಮುಂದೆ ಅದನ್ನು ನೋಡೋಣ. ಓಕೆ ಸರ್. ಈ ಪೇಂಟ್ ಸರ್ ಇದು ಕೃಷ್ಣ ರಾಧಾ.
ನೀವು ಹೇಗಾದ್ರು ತಿಳ್ಕೊಬೋದು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ರಾಧಾ ಮಾಧವ ಅನ್ಕೋಬೋದು, ರತಿ ಮನ್ಮಥ ಅನ್ಕೋಬೋದು.
ಹಾಂ ಹಾಂ
ಹಿಂದ್ಗಡೆಗೆ ಆ ಬಣ್ಣಗಳೆಲ್ಲವೂ ನೋಡಿ, ಎಲ್ಲ ಒಂಥರ ಟೀನೇಜ್ ಕಲರ್ಸ್, ರೊಮ್ಯಾಂಟಿಕ್ಗೆ ಅಂತ ಬಣ್ಣಗಳು ಬೇರೆ ಇರುತ್ತೆ ಅಲ್ವಾ.
ಹ್ಞೂ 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 ಹ್ಞೂ
ಎರಡ್ ಸಾವಿರದ ಹದಿನೈದರಲ್ಲಿ ಆಂಬಿಷನ್ ಅಂತ ನಾನು ಪೇಂಟಿಂಗ್ ಮಾಡಿದೆ. ನಮ್ಮ ತಂದೆಗೆ ಬಹಳ ಆಸೆ ಚಿಕ್ಕವನಿದ್ದಾಗಿಂದನೂ.
ಓಕೆ. ಹ್ಞೂ
ಅವಾಗ ಪೆನ್ಸಿಲ್ ಬಣ್ಣಗಳು ತಗೊಳಕ್ಕೆ ನಮ್ಮ ಹತ್ರ ಹಣ ಇರ್ತಿರ್ಲಿಲ್ಲ. ಅವಾಗಲೇ ನನ್ನ ತಂದೆ ನನ್ನ ಬಗ್ಗೆ ಅಷ್ಟು ಕನಸು ಕಟ್ಟಿದ್ರು, ಭರವಸೆ ಇಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಏಕವ್ಯಕ್ತಿ ಪ್ರದರ್ಶನ ಮಾಡಬೇಕು ಚಿತ್ರಕಲಾ ಪರಿಷತ್ತಲ್ಲಿ ನಮ್ಮ ವೀರೇಶ ಅನ್ನೋ ಒಂದು ಬಹಳ ಇತ್ತು ಅವ್ರಿಗೆ.
ಹ್ಞೂ
ಅವರು ಕನಸು ನನಸು ಮಾಡಬೇಕಾಗಿತ್ತು ಮತ್ತು ಅವ್ರ ಆತ್ಮ ಮಗ್ಳು ಬದಲಾಯಿಸಬೇಕಾಗಿತ್ತು ಅಂಥವೆಲ್ಲ ಪ್ರಯತ್ನ ಮಾಡ್ತಾ ಬಂದೆ. ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಮಾಡಿದೆ.
ಬೆಂಗಳೂರಲ್ಲಿ ಆಯಿತು.
ಇತ್ತೀಚೆಗೆ ಅಲ್ಲಮ ಪ್ರಭು ಸಂಬಂಧಪಟ್ಟಿದ್ದು ಪೂನಾದಲ್ಲಿ ಮಾಡಿ ಎಲ್ಲ ಹೋದ್ರೆ
ಖಂಡಿತ ನೀ ನಿಮ್ಮ ನಿಮ್ಮ ಕಲೆಗೆ, ನಿಮ್ಮ ಆ ಪ್ರಾಜೆಕ್ಟ್ಸ್ಗೆ ಖಂಡಿತ ನಾವೆಲ್ಲರೂ ಜೊತೆಗಿರ್ತೀವಿ. ಅದ್ರ ಬಗ್ಗೆ ಇದೇ ಬೇಡ. ಹಾಂ, ಇದ್ರ ಜೊತೆಗೆ ನಿಮ್ಮ ಬರವಣಿಗೆ ಹೇಗೆ ಪ್ರಾರಂಭ ಆಯಿತು?
ಧನ್ಯೋಸ್ಮಿ. ಏನು ಸಾಹಿತ್ಯ
ಸಾಹಿತ್ಯ ಆಯಿತು, ನಿಮ್ಮ ಒಂದು ರೇಖಾಚಿತ್ರಗಳ ಬಗ್ಗೆ ಒಂದು ಪುಸ್ತಕ ಇದೆ,
ಇಲ್ಲ ಸಾ ಹಾ ಹಾ ವೀರೇಶ್ ಮತ್ತು ಪೆನ್ಸಿಲ್ ಕನ್ನಡ ಕ ಕೆಲವು
ಅದೆಲ್ಲ ಹೇಗೆ ಹೇಗೆ ಪ್ರಾರಂಭ ಆಯಿತು? ಒಂದ್ ಕಡೆ ಫೋಟೋಗ್ರಫಿ, ಚಿತ್ರಕಲೆ ಮತ್ತೆ ಬರವಣಿಗೆ.
ಹ್ಮ್
ಈಗ
<laughs> ಇಲ್ಲ, ನಮ್ಮ ಬಿ ತಿಪ್ಪೇರುದ್ರಪ್ಪ ಮಾಸ್ಟರ್ ಅಂತೇಳಿ ಹಾಸ್ಯ ಸಾಹಿತಿ ಇದ್ರು ಅವರು.
ಹೌದು.
ಅದ್ರ ಬಗ್ಗೆ ಕವಿಗಳ ಬಗ್ಗೆ ವಿವರಗಳನ್ನ ಕೊಟ್ಟಿದ್ದವರು.
ಹಾಂ, ಅದನ್ನ ರೇಖಾಚಿತ್ರ ಮಾಡಿ ಅದ್ರ ಬಗ್ಗೆ ಮಾಹಿತಿ ಹಾಕಿ ಒಂದು ಪುಸ್ತಕ ಮಾಡಿದ್ದೀರ.
ಹಾ ಹಾ ಇದಕ್ಕೆ ಚಿತ್ರ ನಾನು ಬರ್ದೆ, ಆ ಕವಿಗಳ ವಿವರಗಳನ್ನ ಬ್ರೀಫ್ ಮಾಡಿ ಕೊಟ್ಟಿದ್ದು ರುದ್ರಪ್ಪ, ಬಿ ತಿಪ್ಪೇರುದ್ರಪ್ಪ ಅಂತ ಹಾಸ್ಯ ಸಾಹಿತಿ.
ಹಾಂ, ತಿಪ್ಪೇಸ್ವಾಮಿ ಆ ಬುಕ್ ನೋಡಿದೀನಿ, ತುಂಬಾ ಚೆನ್ನಾಗಿದೆ.
ನಂತರ ತೋರಿಸ್ತೀನಿ.
ಹಾಂ ಸರ್.
ಆಮೇಲೆ ಆ ಪುಸ್ತಕ ಬಿಡುಗಡೆ ಆಗಿದ್ದು ಇದು ಇಲ್ಲಿ ಚಿತ್ರದುರ್ಗದಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಲ್ಲ,
ಹಾಂ, ಎಪ್ಪತ್ತೈದನೇ ಸಾಹಿತ್ಯ ಸಮ್ಮೇಳನ.
ಆ ಆವಾಗ ಪುಸ್ತಕ ಬಿಡುಗಡೆ ಆಗಿದ್ದು. ಅವಾಗ ನಮ್ಮ ಸ್ನೇಹಿತರು ಬಿ ಕುಮಾರ್ ಅಂತ ಅವರು ಒಂದಷ್ಟು ಸ್ನೇಹಿತರೆಲ್ಲ ಜೊತೆಗೂಡಿ ಬಿಡುಗಡೆಗೆ
ಹ್ಞೂ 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 ಒಂದು ಸಹಕಾರ ಇಟ್ಟು.
ಪ್ರೋತ್ಸಾಹ ಮಾಡಿದ್ರು.
ಸರ್, ಈಗ ನೀವು ಈ ಸ್ಟುಡಿಯೋ, ಚಿತ್ರಕಲೆ ಇದ್ರ ಜೊತೆಗೆ ನಿಮ್ಮ ಕುಟುಂಬದ ಸಪೋರ್ಟ್ ಹೇಗಿದೆ? ಯಾಕೆ ಅಂತ ಕೇಳ್ತಿದ್ದೀನಿ ಅಂದರೆ, ಚಿತ್ರಕಲೆ ಅಂದರೆ ಇದು ಫೈನಾನ್ಷಿಯಲಿ ಲಾಭ ಆಗುವಂಥ ಕ್ಷೇತ್ರ ಅಲ್ಲ, ಇದಕ್ಕೆ ಸಪೋರ್ಟ್ ಬೇಕೇ ಬೇಕು.
ಸಂಪೂರ್ಣ
ನಿಮ್ಮ ಕುಟುಂಬದ ಸಪೋರ್ಟ್ ಹೇಗಿದೆ?
ಸಂಪೂರ್ಣವಾಗಿದೆ. ಇಲ್ಲ, ಅವ್ರದ್ದೆಲ್ಲವೂ ಸಪೋರ್ಟ್ ಇಲ್ಲ ಅಂತಂದ್ರೆ ನಾವು ಇಷ್ಟೆಲ್ಲ ಮಾಡಕ್ ಆಗೋದಿಲ್ಲ, ಇಷ್ಟೆಲ್ಲ ಮಾಡಕ್ ಆಗೋದಿಲ್ಲ.
ಹಾಂ, ಹೌದು, ಅದೇನೋ ನಿಜ.
ಆಮೇಲೆ ಇದರಿಂದ ಹಣ ಗಳಿಕೆ ಆಗೋದಿಲ್ಲ ಅನ್ನೋದೇನಲ್ಲ, ನಾವು ಇಲ್ಲಿ ಚಿತ್ರದುರ್ಗದಲ್ಲಿ ಇದ್ಕೊಂಡು ಇಷ್ಟು ಇಷ್ಟ ಆಗ್ತಾ ಇದೆ, ಇಲ್ಲಿಂದ ಕದಲ್ಬೇಕು.
ಹ್ಞೂ
ಇಲ್ಲಿಂದ ಕದಲ್ಬೇಕಂದ್ರೆ ವಿಚಾರಗಳಿಂದಲೇ ಹೋಗ್ಬೇಕದು.
ಹ್ಞೂ ಹ್ಞೂ ಪೇಂಟ್ ಮಾಡ್ಕೊಂಡು ಹೋಗಿ ಇಟ್ಟೆ ಅಂದರೆ ಹೋಗಲ್ಲ.
ದೊಡ್ಡ ಮಟ್ಟಕ್ಕೆ ರೀಚ್ ಆಗ್ಬೇಕು ಹಂಗಲ್ಲ ಅದು. ನಾವು ಮಾಡುವ ವಿಚಾರ ಯಾವ ವಿಷನ್ ಇಟ್ಕೊಂಡು ಯಾವ ದೃಷ್ಟಿಕೋನದಲ್ಲಿ ನಾವು ಚಿತ್ರಗಳನ್ನ ಮಾಡ್ತಾ ಇದೀವಿ, ಅದು ಸಮಾಜಕ್ಕೆ ಎಷ್ಟು ಮಟ್ಟಿಗೆ ಪೂರಕ, ಮನುಷ್ಯನಿಗೆ ಎಷ್ಟು ಮಟ್ಟಿಗೆ ಆನಂದ, ಅದ್ರಲ್ಲಿ ಏನು ಸೌಂದರ್ಯ ಪ್ರಜ್ಞೆಗಳಿದ್ಯಾ, ವಿಚಾರಗಳಿದ್ಯಾ, ನಿಜವಾಗ್ಲೂ ಒಬ್ಬ ಕಲೆಗಾರ ಅದ್ರಲ್ಲಿ ಪೂರ್ತಿ ಪ್ರಕಟ ಆಗಿದಾನ, ಅವೆಲ್ಲವೂ ಅಂಶಗಳೆಲ್ಲ ಸೇರ್ಕೊಂಡು ಆಗುತ್ತೆ ಒಂದು ಕೃತಿ.
ಹ್ಞೂ ಹೌದು
ಸುಮ್ಮನೆ ಬರುವಂಥದ್ದಲ್ಲ, ಅವುಗಳ ಮುಖಾಂತರ ಹಂಚಿಕೆ ಆಗ್ಬೇಕು.
ಹೌದು.
ಹೇಳ್ದೆ ಆಗಲೇ ಒಂದು ಪಹಲ್ಗಾಮ್ ಬಗ್ಗೆ ನಿಮ್ಗೆ ತೋರಿಸ್ತೀನಿ ಇತ್ತೀಚೆಗೆ ಆದನ್ನ, ಆಮೇಲೆ ನಿಮ್ಗೆ ಅದ್ರ ಬಗ್ಗೆ ಹೇಳ್ತೀನಿ.
ಹ್ಞೂ ಈಗ ನಿಮ್ಮ ಪೇಂಟ್ ರೂಮಿಗೆ ಹೋಗೋಣ ಬನ್ನಿ ರಾಘವೇಂದ್ರ, ಹಾಗೆ ಹಾಗೆ ಬನ್ನಿ. ಇದು ವೀರೇಶ್ ಸರ್ ಪೇಂಟ್ ಮಾಡುವಂಥ ರೂಮ್, ಬನ್ನಿ ತೋರಿಸಿ.
ಗ್ಯಾಲರಿ ಮತ್ತು ವರ್ಕ್ಶಾಪ್ ಎರಡು
ವರ್ಕ್ಶಾಪ್ ಇದೆ. ಸರ್, ನೀವು ಅವಾಗಲೇ ಒಂದು ಇದು ಬ್ರೆಸ್ಟ್ ಕ್ಯಾನ್ಸರ್ದು ಹೇಳಿದ್ರಿ.
ಹೇಳ್ತೀನಿ ಅದ್ರ ಬಗ್ಗೆ.
ಇದೆ ಅಲ್ವಾ?
ಹಾಂ
ಸೆಕೆಂಡ್ ಪ್ರೈಸ್ ಬಂದಿದ್ದು
ಹಾಂ ಹಾಂ
ಡೆಲ್ಲಿಲಿ ಇದನ್ನ ಮಾಡಿದ್ದಲ್ಲ ಇದು?
ಹೌದೌದು, Breast cancer awareness. ಇವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿದ್ದರು.
ಯಾವ ವರ್ಷದಲ್ಲಿ ಸರ್ ಇದು?
ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಲ್ ಆಗಿದ್ದು. ಇಲ್ಲಿ ನೋಡಿ, ಸ್ತನ ಅರ್ಬುದ, Breast cancer ಅವೇರ್ನೆಸ್ಗೆ ಏನು ಪೂರಕ, ಏನು ಮಾಡಬಹುದು ನಾವು ಅನ್ನೋದಕ್ಕೆ ಈ ಫ್ರೆಶ್ ಎನ್ವಿರಾನ್ಮೆಂಟ್,
ಹಾಂ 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 ಹ್ಞೂ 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 ತೋರಿಸಿ. ಹ್ಞೂ
fresh fruits, fresh vegetables ಮತ್ತು ಈವನ್ ಕಾಫಿ ಕೂಡ one of the repellents for the cancer, ಒಳ್ಳೆಯದು.
ಹ್ಞೂ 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 ಹ್ಞೂ
ಆದರೆ ಹಾಲು ಸಕ್ಕರೆ ಹಾಕೊಂಡು ಟೇಸ್ಟ್ ಮಾಡ್ಕೊಂಡು ಕುಡಿಯೋದಲ್ಲ, ಬ್ಲ್ಯಾಕ್ ಕಾಫಿ ಅದು ಕೂಡ ಕ್ಯಾನ್ಸರ್ ಒಳ್ಳೆಯದು.
ಹ್ಞೂ ಹ್ಞೂ
ಈ ಹಿಂದಿರೋ ಇದಾವಲ್ಲ ಬ್ಲ್ಯಾಕ್ ಅವೆಲ್ಲ ಸೆಲ್ಗಳು ಇರೆಗ್ಯುಲರ್ ಸೆಲ್ಸ್ ಅಂತ ಅರ್ಥ, ಕ್ಯಾನ್ಸರ್ ಸೆಲ್ಗಳು ಅನ್ನೋ ಅರ್ಥದಲ್ಲಿ ಮಾಡಿ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇತ್ತೀಚೆಗೆ ಮಾಡರ್ನ್ ಮದರ್ಗಳು, ಆಧುನಿಕ ತಾಯಂದ್ರು ಸ್ತನ್ಯಪಾನ್ಯ ಸ್ತನ್ಯಪಾನ ಮಾಡಲ್ಲ, ಅದು ಕೂಡ ಒಂದು ಕಾರಣ ಅಂತ ಇಲ್ಲಿ ತೋರಿಸಿದ್ದೀನಿ.
ಮಾಡಲ್ಲ. ಹ್ಞೂ ಹ್ಞೂ
ಆಮೇಲೆ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಯೋಗ ಇವುಗಳೆಲ್ಲ ಮಾಡೋದ್ರಿಂದ ಇದನ್ನೆಲ್ಲ ಪ್ರಿವೆಂಟ್ ಮಾಡ್ಬೋದು, ತಡೆ ಹಿಡಿಬೋದು ಅನ್ನೋ ಅರ್ಥದಲ್ಲಿ ಮಾಡಿದ್ದೆ.
ಹ್ಞೂ ಹ್ಞೂ ಈ ಕಡೆ ಪಾರ್ಟ್
ಇದು ಕ್ಯಾನ್ಸರ್ ಇನ್ಫೆಕ್ಟೆಡ್ ಲೇಡಿ.
ಓಕೆ.
ಇವುಗಳೆಲ್ಲ ಮಾಡೋದ್ರಿಂದ ಬರುವಂಥ ಪಾಸಿಟಿವ್ ಎನರ್ಜಿಯಿಂದ ಇದು
ಹ್ಞೂ ಕ್ಯಾನ್ಸರ್ ಕನ್ವರ್ಟ್ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ, ಕಡಿಮೆ ಆಗುತ್ತೆ ಅನ್ನೋ ಅರ್ಥದಲ್ಲಿ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಇದು ಪೇಂಟಿಂಗ್. ಒಂದೇ ಫೋಟೋನಲ್ಲಿ ಇಡೀ ಒಂದು ಕಾಯಿಲೆ ಬಗ್ಗೆ ಅಲ್ಲ, ಸಾರಿ, ಪೇಂಟಿಂಗ್ ಪೇಂಟಿಂಗಲ್ಲಿ ಸರ್.
ಫೋಟೋ ಅನ್ಬಾರ್ದು,
ಈಗ ನೆಕ್ಸ್ಟ್ ಪುಲ್ವಾಮಾ ಅಟ್ಯಾಕ್ ಆದಾಗ ನಿಮ್ದೊಂದು ವಿಡಿಯೋ ವೈರಲ್ ಆಯಿತು.
ಪುಲ್ವಾಮಾ ಅಲ್ಲ, ಪೆಹಲ್ಗಾಮ್.
ಹೌದು
ನೀವು ಮಾಡಿರೋ ಒಂದು ಪೇಂಟಿಂಗ್ಸ್ ತುಂಬ ಕಡೆ ಶೇರ್ ಆಯಿತು.
ಹೌದು
ನೀವು ಮಾಡಿದಂಥ ವಿಡಿಯೋ ಏನಿದೆಯಲ್ಲ ಅದು ಎಷ್ಟು ಶೇರ್ ಆಗಿದೆಯೋ ಅಷ್ಟು ತುಂಬ ಇದಾಯಿತು.
ಹೌದು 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 ತುಂಬ ಕಡೆ ರೀಚ್ ಆಯ್ತು, ರೀಚ್ ಆಯ್ತು ರೀಚ್ ಆಯ್ತು ತೋರಿಸ್ತೀನಿ.
ಆ ಪೇಂಟಿಂಗ್ ಇಲ್ಲೇ ಇದೆ. ವೀರೇ ರಾಘವೇಂದ್ರ ತೋರಿಸಿ, ಇದು ಇದೇ ಪೇಂಟಿಂಗ್ ಅಲ್ವಾ ಸರ್ ಅದು? ಪೆಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ ಸರ್, ಅದ್ರ ಬಗ್ಗೆ ನೀವು ಮಾಡಿರೋಂಥ ವಿಶೇಷ ಪೇಂಟ್ ಇದು. ತುಂಬ ವೈರಲ್ ಆಯಿತು ವಿಡಿಯೋ ಅಂತ ಹೇಳಿದ್ನಲ್ಲ, ಇದ್ರ ಬಗ್ಗೆನೆ ಸ್ವಲ್ಪ ನೀವೇ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ.
ಇದು ಅವತ್ತು ಪೆಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ, ಅಲ್ಲಿ ಹೋದಂಥ ಪ್ರವಾಸಿಗರ ನಡೆದ ಮೇಲೆ ಅವತ್ತು ವಿಷಯ ಗೊತ್ತಾಗಿ ತುಂಬಾನೇ ಕದಲ ಹೋಗ್ಬಿಡ್ತು ಮನಸ್ಸು ನನಗೆ. ತೀರಾ ಪ್ರಕ್ಷುಬ್ಧ ಆಗೋಯ್ತು ಮೇಡಮ್. Not even fraction ಕೂಡ ಆ ಕದಲಿಕೆ ನಿಲ್ಲಲೇ ಇಲ್ಲ ಅವತ್ತು.
ಹ್ಞೂ
ತುಂಬಾನೇ ತುಂಬಾನೇ ಪ್ರ- ಪ್ರಕ್ಷುಬ್ಧ ಅಷ್ಟೇ, ಇನ್ನೇನು ಇಷ್ಟೇ ಹೇಳಾರೆ ನಾನು. ನಾನು ಹೇಗೆ ಪ್ರತಿಕ್ರಿಯಿಸ್ಬೇಕು, ಬಲವಂತಕ್ಕೂ ಆಗಿದ್ದಲ್ಲ, ನೋವಾಗ್ತಾ ಇತ್ತು.
ಹ್ಞೂ ಹ್ಞೂ ಆ ನೋವನ್ನು ಹೊರ ಹಾಕಬೇಕು.
ಎಷ್ಟು ಅನ್ಕೊಂಡ್ರು ಕೂಡ ಆಗಲ್ಲ. ಏನಂತ ನನಗೆ ಸಿಕ್ಕ ಮಾಹಿತಿಗಳು ಅವು ಇಟ್ಕೊಂಡು ಪ್ರವಾಸಿಗರು ಹೋಗಿದ್ರು, ಕುಟುಂಬಗಳೆಲ್ಲ ಇದ್ರು, ಮಕ್ಕಳು, ದಂಪತಿಯವರೆಲ್ಲ ಇದ್ರು, ವೃದ್ಧರು ಇದ್ರು.
ಅಂತ ಜಾಗದಲ್ಲಿ ಆನಂದವಾಗಿ ಕೇಕೆ ಹೊಡಿತಿರೋಂಥ ಒಂದು ಸಂದರ್ಭ, ಸಂತೋಷವಾಗಿರೋ ಸಂದರ್ಭದಲ್ಲಿ ಆ ಈ ದುಷ್ಟರು ಅಲ್ಲಿ ಮಾಡಿದಂತ ಅನಾಹುತ, ಅಲ್ಲಿ ಆದಂತ ನೋವು, ಹತಾಶೆಗಳು, ಆಮೇಲೆ ಆ ರಕ್ತ ಆದ ಒಂದು ಇಪ್ಪತ್ತಾರು ಕುಟುಂಬಗಳಿಗೆ ಆದಂತ ಸಾವು ನೋವುಗಳು, ಅದ್ರ ಹಿಂದೆ ಅದನ್ನ ಬರೀ ಇಪ್ಪತ್ತಾರು ಕುಟುಂಬಗಳಿಗೆ ಮಾತ್ರ ಬಾಧಿಸ್ಲಿಲ್ಲ ಆ ನೋವು, ಇಡೀ ದೇಶವ್ಯಾಪಿ ಹರಡ್ತು ಅನ್ನೋದನ್ನ ನಾನು ಹೇಳ್ಬೇಕು.
ಅಲ್ಲಿ ಶೂಟ್ ಆಗಿದೆ. ಇಡೀ ದೇಶಕ್ಕೆ ಆಗಿದೆ. ಹೌದು.
ಯಾಕಂದ್ರೆ ನಾವಿಲ್ಲಿ ಕೂತ್ಕೊಂಡ ಪ್ರತಿಯೊಬ್ಬ ಮನೆಯಲ್ಲಿ ಪ್ರತಿಯೊಬ್ಬ ಭಾರತೀಯ ನಾಗರಿಕನು ಕೂಡ ಅದು ಆ ವಿಷಯದಿಂದ ಒದ್ದಾಡಿದ್ದಾನೆ, ನೋವು ಪಟ್ಟಿದ್ದಾನೆ.
ಹ್ಮ್. ನೋವು ಪಟ್ಟಿದ್ದಾನೆ.
ಅದನ್ನ ಒಬ್ಬ ನಾನು ಆರ್ಟಿಸ್ಟ್ ಆಗಿ ನಾನು ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಂದಾಗ ಆ ಆಲೋಚನೆ ಬಂತು.
ಹ್ಮ್.
ಒಂದು ಕ್ಯಾನ್ವಾಸ್ ರೆಡಿ ಮಾಡಿಟ್ಕೊಂಡು ಅದನ್ನ ನೀವು ನೋಡಿ ಗೊತ್ತಾಗುತ್ತೆ. ಭಾರತ ಶುಭ್ರ ಭಾರತ,
ಆ ವಿಡಿಯೋನು ನಾನು ಬ್ಯಾಕ್ಗ್ರೌಂಡಲ್ಲಿ ಹಾಕ್ತೀನಿ.
ತನನನ ತನನನ ತನಾನನಿ ತಾನಿ ತಾನನೋ.
ಸರ್, ಇದು ಭಾರತ ಎಲ್ಲ ರಕ್ತಮಯ ಆಗಿದೆ, ಈ ಸೈಡಲ್ಲೆಲ್ಲ ಬ್ಲ್ಯಾಕ್ ಇದೆ, ಇದರ ಅರ್ಥ?
ನಮ್ದು ಭಾರತ ಮುಂಚೆ ಬಿಳಿ ಬಣ್ಣದಲ್ಲಿ ಬರ್ದಿದೆ ಅಂದ್ರೆ ಶುಭ್ರವಾಗಿರುವಂತ ಭಾರತ ನಮ್ದು, ಶುಭ್ರವಾಗಿತ್ತು, ಇದೆ ಕೂಡ.
ಹೌದು,
ಆದ್ರೆ ಹಿಂದೆ ಸುತ್ತಮುತ್ತ, ಹೌದು, ಆ ಭರವಸೆ ಇಟ್ಕೋಬೇಕು ನಾವು.
ಇರುತ್ತೆ ಕೂಡ.
ಸುತ್ತ ಈ ಬ್ಲ್ಯಾಕ್ ಬಣ್ಣನೇ ಯಾಕೆ ಹಾಕಿದ್ರೆ, ಸುತ್ತ ಇರುವ ಎಲ್ಲವೂನು ಬ್ಲ್ಯಾಕ್ ಆಗಿ ಅಂದ್ರೆ ನಮಗೆ ತೊಂದರೆ ಕೊಡುವಂತ ಶತ್ರುಗಳೆಲ್ಲ ಇಟ್ಕೊಂಡು ಕೂಡ ಇಂಥ ದಿನಗಳಲ್ಲೂ ಕೂಡ ನಾವು ಶುಭ್ರವಾಗಿ ಮತ್ತೆ ಸುಭದ್ರವಾಗಿದ್ದೀವಿ, ಭದ್ರತೆಯಿಂದ ಇದೀವಿ ನಾವು.
ಶತ್ರುಗಳು ಶುಭ್ರವಾಗಿದ್ದೀವಿ. ಹೌದು,
ಗಮನ ಇಟ್ಟು ನೋಡಿ, ಹಿಂದಿನ ದಿನಗಳಿಗಿಂತಲೂ ಇತ್ತೀಚಿನ ದಿನಗಳಲ್ಲಿ ಗಮನಿಸಿದ್ರೆ ಹೊರಗಡೆ ಆಗ್ತಿರುವಂತ ಏನು ನಡ ನಡಾವಳಿಗಳು, ಘಟನಾವಳಿ ನೋಡ್ತಾ ಇದ್ರೆ ಆ ನಮ್ ದೇಶ ಸುಸ್ಥಿತಿಯಲ್ಲಿ ಇದೆ ಅಂತಲೇ ನನಗೆ ನನಗೆ ಅನ್ಸುತ್ತೆ ಪರ್ಸನಲಿ.
ಸುರಕ್ಷಿತವಾಗಿ ಇದೀವಿ. ಹೌದು, ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇದೆ.
ಹಾ, ಇದೆ
ಸುರಕ್ಷತೆ ದೃಷ್ಟಿಯಿಂದ ಎಲ್ಲ ಕಡೆಯಿಂದನೂ ಓಕೆ ಇದೆ.
ಹಾಗಿದೆ ಅನ್ನೋ ಕಾರಣಕ್ಕೆ ಹಿಂದ್ಗಡೆಗೆ ಅಂತ ಕಪ್ಪು ಬಣ್ಣನ ಹಾಕಿ ಬಿಳಿ ಬಣ್ಣದಲ್ಲಿ ನನ್ನ ದೇಶನ ಈ ತರ ಬರ್ಕೊಂಡಿದ್ದೆ.
ಹ್ಮ್ ಹ್ಮ್.
ಆಮೇಲೆ ಅದು ರಕ್ತಮಯವಾಯ್ತು.
ಅಟ್ಯಾಕ್ ಆದ್ಮೇಲೆ ಈ ತರ ರಕ್ತಮಯ.
ಕೆಂಪಾದವೋ ಎಲ್ಲ ಕೆಂಪಾದವೋ ಅನ್ನೋ ತರ ತಡ್ರಿ, ಅಥವಾ ಇನ್ನೊಂದೇನೋ ಒಂದು ಲೈನ್ ಹಾಕೊಳ್ಳೋದು, ದಯೆ ಇಲ್ಲದ ಧರ್ಮ. ಎಲ್ಲ ಧರ್ಮಗಳು ದಯೆನೇ ಹೇಳೋದು ಅಲ್ವಾ?
ಹೌದು,
ಮತ್ತೆ ಇದು ಯಾವ ಧರ್ಮ ಇದು ಅಂತ ನಾನು ಹೇಳೋದು. ಕೊಲ್ಲೋದು ಯಾವ್ದು, ಕೊಲ್ಲೋದು ಯಾವ್ದದು, ಯಾವ ಧರ್ಮ ಹೇಳುತ್ತೆ ನೀನ್ ಕೊಲ್ಲು ಅಂತಂದೇಳಿ?
ಅಮಾಯಕರ ಸಾವು ಯಾವ ಧರ್ಮನೂ ಹೇಳಲ್ಲ ಅಮಾಯಕರನ್ನ ನೀವು ಸಾಯಿಸಿ ಅಂತ.
ಹ್ಮ್
ಇದು ತುಂಬಾ ವೈರಲ್ ಆಗಿದೆ ವೀಕ್ಷಕರ ವಿಡಿಯೋ.
ಸರ್, ಈ ಪೇಂಟ್ ಬಗ್ಗೆ ಹೇಳ್ಬೋದಾ?
ಇದು ದೇಗುಲಗಳ ಮೇಲೆ ಮಿಥುನ ಶಿಲ್ಪಗಳು ಯಾಕೆ ಅಂತ ಒಂದು ಪ್ರಶ್ನೆ ಆಯ್ತು. ಯಾಕೆ ಅನ್ನುವ ಅದನ್ನು ಆ ಹುಡುಕಾಟಕ್ಕೆ ಬಿದ್ದಾಗ ನನಗೆ ತಾಪಿ ಧರ್ಮಾರಾವ್ ಅಂತ ತೆಲುಗು ಲೇಖಕರು ಒಬ್ಬರಿದ್ದಾರೆ, ಅವ್ರ ಪುಸ್ತಕ ಸಿಕ್ತು.
ಹ್ಮ್ ಹ್ಮ್
ಆ ಪುಸ್ತಕದ ಮುಖಪುಟ ಇದು ಶೀರ್ಷಿಕೆ ಆಗಿದೆ, ದೇಗುಲ ಮೀದ ಮಿಥುನ ಶಿಲ್ಪಾಲು ಎಂದುಕು ಅಂತ ಇದೆ. ಅದನ್ನು ಮತ್ತೆ ಕನ್ನಡ ಆ ಪುಸ್ತಕದ ಶೀರ್ಷಿಕೆ ಆಗಿದೆ.
ಅದೇ ಒಂದು ಕ್ವಶನ್, ಯಾಕಿದೆ? ಹ್ಮ್
ಅವ್ರೊಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬರ್ದಿರೋ ಪುಸ್ತಕ ಇರಬೇಕು ಅನ್ಕೋತೀನಿ.
ಹ್ಮ್
ಅದನ್ನ ತರಿಸ್ಕೊಂಡೆ, ಸುಮಾರು ಆರು ಏಳು ತಿಂಗಳು ಅಲ್ಲಿ ಇಲ್ಲಿ ಬೇಡಿ ಕಾಡಿ ತರಿಸ್ಕೊಂಡಿದ್ದೆ. ಅದನ್ನ ಪಿ ಡಿ ಎಫ್ ತರಿಸ್ಕೊಂಡು ಅದರಲ್ಲಿ ಸ್ವಲ್ಪ ಅಧ್ಯಯನ ಮಾಡಿದಾಗ ಆ ಇದನ್ನ ಈ ಸೀರೀಸೇ ಮಾಡಿದೆ. ಅದರಲ್ಲಿ ಇದು ಒಂದು ಪೇಂಟಿಂಗ್.
ಹ್ಮ್ ಹ್ಮ್
ಫೈನಲ್ ಆಗಿ ಯಾಕೆ ಮಿಥುನ ಶಿಲ್ಪಗಳು ದೇವಸ್ಥಾನಗಳನ್ನು ಯಾಕೆ ಇದನ್ನ ಮಾಡಿದ್ದಾರೆ, ಪ್ರತಿಷ್ಠಾಪನೆ ಅಲ್ಲಿ ಮಾಡಿದ್ದಾರೆ ಯಾಕೆ ಅಂತಂದ್ರೆ, ಅದೊಂದು ದೈವಿಕವಾದ ಕ್ರಿಯೆ, ಅದು
ಕೆತ್ತನೆ ಅರ್ಥ ಇದೆ.
ಪಾವಿತ್ರ್ಯವಾದ ಕ್ರಿಯೆ ಮತ್ತು ದೈವಿಕದ್ದು ಅಂತ ಆ ಅರ್ಥದಲ್ಲಿ ಅದಕ್ಕೊಂದು ದೊಡ್ಡ ಮಟ್ಟದ ಒಂದು ಸ್ಥಾನ ಕೊಟ್ಟು ಮಾಡಿದ್ರು ಅಂತ ಹೇಳಿ ಕೊನೆಗೆ.
ಹ್ಮ್ ಇದರ ಅರ್ಥ ಸರ್, ಇಲ್ಲಿ ಒಂದು ಕಲರ್ ಇದೆ, ಇಲ್ಲಿ ಒಂದು ಕಲರ್ ಇದೆ,
ಇಲ್ಲ, ಬಿಸಿ ಮತ್ತು ತಂಪುಗಳು ಒಟ್ಟಿಗೆ ಇರ್ತದೆ. ಫಾರ್ ಎಕ್ಸಾಂಪಲ್, ನಿಶ್ವಾಸ ತಂಪು, ಉಚ್ಛ್ವಾಸ ಬಿಸಿ, ಹಾಗೇನೇ ಎರಡು ಇರುತ್ತೆ, ಬಿಸಿಲು ಮತ್ತು ತಂಪುಗಳು ಒಟ್ಟಿಗೆ ಇರುತ್ತೆ ಅನ್ನೋದು.
ಬಿಸಿ. ಹೌದು,
ಮತ್ತು ಇದರ ಕುದುರೆ ಮೇಲೆ ಯಾಕೆ ಮಾಡ್ಕೊಂಡಿದ್ರೆ, ಕುದುರೆ ಆ
ಒಂದು ವೇಗ, ಅದೇ ಅದೇ ವೇಗ, ಶಕ್ತಿ.
ಹಾರ್ಸ್ ಪವರ್ ಅಂತೀವಿ, ಶಕ್ತಿನ ನಾವು ಅಶ್ವಶಕ್ತಿ ಮೇಲೆ ಹೇಳ್ತೀವಿ. ನಾವು ಒಂದು ಇಷ್ಟ ಹಾರ್ಸ್ ಪವರ್ ಇಂದ ಇದು ಹೆಚ್ ಪಿ, ಇಷ್ಟ ಹೆಚ್ ಪಿ ಮೋಟರ್ ಅಂತೆಲ್ಲ ಮಾಡ್ತೀವಲ್ಲ, ಹಾರ್ಸ್ ಅಂದ್ರೆ ಶಕ್ತಿ ಸಂಕೇತ ಅದು ಅಂತ.
ಹ್ಮ್ ಇಲ್ಲೆಲ್ಲ ಬೇರೆ ಬೇರೆ ದೇವರುಗಳ ಮೂರ್ತಿಗಳು,
ಹಾ, ಇಲ್ಲ, ಮಿಥುನ ಶಿಲ್ಪಗಳು.
ಮಿಥುನ ಶಿಲ್ಪಿಗಳು. ಸರ್, ಬಾಲ, ಬಾಲಕ್ಕೂ ಒಂದು ಅರ್ಥ ಇರುತ್ತೆ, ರಭಸ.
ಹೌದೌದು, ಅದು ಅದು ರಭಸ, ಅದು ಅದಕ್ಕೊಂದು
ಓಕೆ ಓಕೆ,
ಅರ್ಥವಿಲ್ದಲೆ ಏನು ಮಾಡಬಾರ್ದು.
ಅದೇ.
ಅದಕ್ಕೆ ಮುಂಚೆ ನಾವು ಒಂದ್ ಸ್ವಲ್ಪ ವಿಷಯದ ತಿಳುವಳಿಕೆ ಅಂದ್ರೆ ಸ್ವಲ್ಪ ಡೆಪ್ತ್ ಬೇಕದು, ಅರ್ಥಕೊಂಡು ಮಾಡಿದಾಗ ಮಾತ್ರ ಏನಾದ್ರು ನಾವು ಹಿಂಗೆ ವಿವರಣೆ ಕೊಡ್ಬೋದು.
ಹ್ಮ್ ಹ್ಮ್
ಅವಾಗ ಕಲೆಯಾಗಿ ಒಂದು ದಾಖಲಾತಿ ಉಳಿಯುತ್ತೆ, ಇಲ್ಲಪ್ಪ ಅಂದ್ರೆ ಒಂದು ಚಿತ್ರ ಉಳ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ವೀಕ್ಷಕರೇ, ಹಾಗೆ ನೋಡಿ, ವೀರೇಶ್ ಸರ್ ಬರೆದಂತ ಪುಸ್ತಕ ಇದು, ವೀರೇಶ್ ಮತ್ತು ಪೆನ್ಸಿಲ್.
ಚಿತ್ರದಲ್ಲಿ ಸಾಹಿತ್ಯ ಸಮ್ಮೇಳನ ಆಯ್ತಲ್ಲ, ಆ ಸಂದರ್ಭದಲ್ಲಿ ಬಿಡುಗಡೆ ಆಯ್ತು.
ಅವಾಗ ಬಿಡುಗಡೆ ಆಗಿದಂತ ಪುಸ್ತಕ ಇದು.
ಹೌದು ಹೌದು.
ಇದು ನೋಡಿ, ಅವರೇ ಬರೆದಂತ ರೇಖಾಚಿತ್ರಗಳು, ಕುವೆಂಪು ಅವ್ರ ಬಗ್ಗೆ ಮಾಹಿತಿ ಇದೆ.
Da Ra Bendre ಅವ್ರದ್ದು ಇದೇ ಫೋಟೋಸು ಇಲ್ಲಿದೆ, ಬನ್ನಿ.
ತುಂಬಾ ಶಾಲೆಗಳಲ್ಲಿ ಮಕ್ಕಳು ಕನ್ನಡ ಪ್ರಾಜೆಕ್ಟ್ಗೆ ಬಳಸ್ಕೊತಾ ಇರ್ತಾರಂತೆ.
ಇದನ್ನ ಬಳಸ್ಕೊಂತಾರಲ್ವ, ಅಲ್ಲ ತುಂಬಾ ಮಾಹಿತಿ ಇದೆ ನೋಡಿ.
ಹಾ, ಚಿತ್ರಗಳನ್ನ ಬಳಸ್
ಇದೇ ಫೋಟೋಸ್, ಫೋಟೋಸ್ ಅಲ್ಲ, ರೇಖಾಚಿತ್ರಗಳು.
ಪೆನ್ಸಿಲ್ ಚಿತ್ರಗಳು.
ಹ್ಮ್ ಲಂಕೇಶ್ ಅವ್ರದ್ದಿದೆ. ಈ ಪುಸ್ತಕದಿಂದ ತುಂಬಾ ಮಕ್ಕಳಿಗೆ ಸಹಾಯ ಆಗಿದೆ.
ಒಂದೇ ಪುಸ್ತಕದಲ್ಲಿ ಎಷ್ಟೋ ಸುಮಾರು ಕವಿಗಳದೆಲ್ಲ ಮಾಹಿತಿ ಸಿಗುತ್ತಲ್ಲ.
ಕಂಬಾರ, ಹಾ ಒಂದೇ ಪುಸ್ತಕದಲ್ಲಿ ಸಿಗುತ್ತೆ.
ಇನ್ನೂ ತುಂಬಾ ಜನ ಕವಿಗಳು ಇದರಲ್ಲಿ ಇಲ್ಲ.
ಹಾ,
ಅದು ಎರಡನೇ ಭಾಗ ಮಾಡಬೇಕು ಅಂತಂದ್ರೆ ಅದಾದ್ಮೇಲೆ
ಈ ಪುಸ್ತಕ ಬೇಕಂದ್ರೆ ಯಾರಾದ್ರೂ ನಿಮ್ಮನ್ನ ಬಂದು ಸಂಪರ್ಕ ಮಾಡ್ಬೋದಾ?
ಸಮಯ ಒದಗಿಲ್ಲ. ಹ್ಮ್ ನನ್ನ ಹತ್ರ ಈಗ ಯಾವುದು ಉಳಿದಿಲ್ಲ. ಎರಡ್ ಸಲ ಪ್ರಿಂಟ್ ಆಯ್ತು.
ಅಲ್ಲ, ತರಿಸ್ಕೊಡೋ ವ್ಯವಸ್ಥೆ ಏನಾದ್ರು ಮಾಡಿದ್ರೆ ಹುಡುಗರಿಗೆ ಲೈಬ್ರರಿಲಿ.
ಲೈಬ್ರರಿಲೇ ಸಿಗುತ್ತೆ, ಲೈಬ್ರರಿ ಇಟ್ಕೊಂಡಿದ್ದಾರೆ. ಎರಡ್ ಸಲ ಪ್ರ- ಪ್ರಕಟ ಆದ್ಮೇಲೆ ಒಂದ್ ಪೀಸನ್ನು ಉಳಿಲ್ಲ.
ಫ್ರೆಂಡ್ಸ್,
ಕೊನೆಗೆ ಇದೊಂದು ಮಾತ್ರ ನನ್ನ ಸ್ನೇಹಿತರ ಹತ್ರ ನಾನೇ ವಾಪಸ್ ಇಸ್ಕೊಂಡಿದ್ದೀನಿ.
ಹ್ಮ್ ಈ ಪುಸ್ತಕ ನಿಮಗೆ ಲೈಬ್ರರಿಲಿ ಸಿಗುತ್ತೆ, ದಯವಿಟ್ಟು ಹೋಗಿ ನೋಡಿ. ತುಂಬಾ ಉಪಯುಕ್ತವಾದ ಪುಸ್ತಕ ಇದು. ಇದರಲ್ಲಿ ನಿಮಗೆ ಎಲ್ಲ ಕವಿಗಳ ಮಾಹಿತಿ ಸಿಗುತ್ತೆ.
ರಾಜ್ಯದ ಎಲ್ಲ ಲೈಬ್ರರಿಗಳಲ್ಲಿ ಇದೆಯಂತೆ.
ಹಾ, ಎಲ್ಲ ಲೈಬ್ರರಿಲೂ ಸಿಗುತ್ತೆ.
ಪುಸ್ತಕ ಪ್ರಾಧಿಕಾರದವರು ತಗೊಂಡಿದ್ರು ಇದನ್ನ, ಗ್ರಂಥಾಲಯ ಇಲಾಖೆಯವರು ಕೂಡ ತಗೊಂಡಿದ್ರು ಅವಾಗ.
ಮಕ್ಕಳಿಗೆ ಸಹಾಯ ಆಗುವಂತ ಪುಸ್ತಕ. ಸರ್ ಬನ್ನಿ ನೆಕ್ಸ್ಟು ಇವ್ರ ಪೇಂಟಿಂಗ್ ಟೇಬಲ್ ಟೇಬಲ್ ಅವರು ಏನಂತಾರೆ ಅವಕ್ಕೆ, ಅವ್ರು ಬೇಕಾದಂಥ ಬ್ರಷ್ಷು, ಪೇಂಟ್ಸು ನೋಡಿ, ಬೇರೆ ಬೇರೆ ಕಲರು ಬ್ರಷ್ಗಳಿದೆ.
ತುಂಬಾ ವೆರೈಟಿ ಆಫ್ ಟೂಲ್ಸ್ ನೋಡಿ.
ಅದೇ ಟೂಲ್ಸು.
ಇದು ಸಿ ಸ್ಪಾಂಜ್, ಸಮುದ್ರದ ಸ್ಪಾಂಜ್ಗಳು.
ಹಾಂ ಹಾಂ
ನಾನು ಸ್ವಲ್ಪ ಈ ತರ ವಿಶೇಷವಾಗಿರೋ ಟೂಲ್ಗಳ ಬಳಕೆ ನನ್ನ ಮೊದಲಿಂದ ಆಸಕ್ತಿ.
ಹ್ಞೂ ಹ್ಞೂ
ತುಂಬಾ ಇವೆ. ಇಲ್ಲೇನ್ ನೀವು ನೋಡ್ತಿರಲ್ಲ, ಬರೀ ಒಂದು ಹತ್ತು ಪರ್ಸೆಂಟ್ ಅಷ್ಟೇ, ಬಹಳ ಇದೆ.
ಅದ್ರ ಜೊತೆಗೆ ಇಲ್ಲಿ ಪುಸ್ತಕಗಳಿದೆ.
ನಾನು ಓದೋದು ತುಂಬಾ ಆಸೆ, ಪ್ರೀತಿ ನನಗೆ.
ಹ್ಞೂ ಹ್ಞೂ
ಪ್ರತಿ ದಿನನೂ ಒಂದಿಷ್ಟು ಓದದೇ ಇದ್ರೆ ಆ ದಿನ ಪೂರ್ಣ ಆಗಲ್ಲ ಅನ್ನೋದು.
ಸ್ವಲ್ಪ ಜ್ಞಾನ ತಲೆಗೆ ಹೋದ್ರೆ ನೆಮ್ಮದಿಯಾದ ನಿದ್ದೆ.
ಹೌದು.
ಸರ್, ಇದು ಯಾಕೆ ಇಟ್ಟಿದ್ದೀರಾ ಅಂತ, ಇದು ಪೇಂಟಿಗೆ ಏನಾದ್ರು ಬಳಸ್ಕೊಳ್ತೀರಾ ಕಲರು?
ಕಲಾಕೃತಿಗೆ ನೆಕ್ಸ್ಟ್ ಬಳಸ್ಕೊಂತೀನಿ.
ಇದರಿಂದ ಕಲರ್ ಮಾಡ್ಬೋದಾ?
ಕಲರ್ ಮಾಡೋಲ್ಲ, ಈ ಆಕಾರನೇ ಬಳಸ್ಕೊಳ್ತೀನಿ.
ಓಹೋ, ಪೇಂಟಿಗೆ.
ಇದೊಂದು ಟೆಕ್ಸ್ಚರ್ ಆಗಿ ತಗೊಳ್ತೀನಿ.
ಹಾಂ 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 ಹಾಂ
ಹಾಗಾಗಿ ಕೆಲವೆಲ್ಲ ಜೋಡಿಸ್ತಾ ಇರ್ತೀನಿ ಅಂತವೆಲ್ಲ.
ಓಕೆ ಸರ್, ನಿಮ್ಮ ಕೊನೆ ಘಟ್ಟಕ್ಕೆ ಬಂದ್ವಿ. ನಿಮ್ಮ ಮುಂದೆ ಏನು ಪ್ರಾಜೆಕ್ಟ್ಸ್ ಹೊಸ ಹೊಸದು ಏನಾದರೂ ಇದೆಯಾ ಮಾಡುವಂಥದ್ದು?
ತಿಳಿಸ್ತೀನಿ. ಇದ್ರ ಮಧ್ಯೆ ನಾನು ನನ್ನ ವಿಶೇಷವಾಗಿ ಹೇಳಬೇಕಾದ್ರೆ ನನ್ನ ಊರಿನ ಮಾಧ್ಯಮದವರು, ಟಿ ವಿಯಲ್ಲಾಗಲಿ ಪತ್ರಿಕೆಯಲ್ಲಾಗಲಿ ಆ ಮಿತ್ರ ಇದಾರಲ್ಲ, ಅವರುಗಳು ನನ್ನನ್ನು ನಿಜವಾಗ್ಲೂ ಇಲ್ಲಿ ತನಕನೂ ಅವರು ತುಂಬಾನೇ ನನಗೆ ಪ್ರೋತ್ಸಾಹ ಮಾಡ್ಕೊಂಡು ಬೆಂಬಲ ಕೊಟ್ಕೊಂಡು ಬಂದಿದ್ದಾರೆ.
ಹ್ಞೂ ಬೆಂಬಲ.
ನಿಮ್ಮ ಈ ಚಾನೆಲ್ ಮುಖಾಂತರ ಕೂಡ ನಾನು ಅವ್ರಿಗೆ ಧನ್ಯತೆ ಅರ್ಪಿಸ್ತೀನಿ.
ಖಂಡಿತ ಒಬ್ಬರ ಬೆಳವಣಿಗೆಗೆ ಬೆಂಬಲ ಬೇಕು. ಮತ್ತೆ ಏನಾದರೂ ನಿಮ್ಮದು ಏನಾದ್ರು ನಮ್ಮ ವೀಕ್ಷಕರಿಗೆ ಹೇಳೋದಾದರೆ ಚಿತ್ರಕಲೆ ಬಗ್ಗೆ?
ಹ್ಮ್ ಚಿತ್ರಕಲೆ ಬಗ್ಗೆ ಹೇಳೋದಾದ್ರೆ ಪ್ರತಿ ಮಗು ಕೂಡ ಕಲೆಗಾರನಾಗೆ ಬರುತ್ತೆ. ಚಿತ್ರ ಬರೆಯೋಕೆ ನಿರಾಸಕ್ತಿ ಇರುವಂತ ಯಾವ ಮಗು ನಿಮಗೆ ಸಿಗೋದಿಲ್ಲ. ಸಾಮಾನ್ಯವಾಗಿ ಮಕ್ಕಳು ಬರೀತವೆ, ಚಿತ್ರಗಳನ್ನ ಬರೀತವೆ, ಆದ್ರೆ ಅದನ್ನ ಮುಂದುವರ್ಸಲ್ಲ ಕೆಲವರು.
ಬರೀತಾರೆ.
ಬಹುಶಃ ಪೋಷಕರ ಒತ್ತಡಗಳಿಂದಲೋ ಅಥವಾ ಅವುಗಳ ಹಿಂದೆ ಬಿದ್ದು ಅಥವಾ ಇವರೇನೇನೆ ಮಾನಸಿಕವಾಗಿ ಬೇರೆ ಸಬ್ಜೆಕ್ಟ್ಗೆ ಡೈವರ್ಟ್ ಆಗೋದ್ರಿಂದನೋ ಆಗುತ್ತೆ.
ಒತ್ತಡ, ಓದು ಓದು ಅನ್ನೋ ಒಂದು ಒತ್ತಡ.
ಆ ಕ ಆ ಒಂದು ಆಸೆನ ಚಿತ್ರ ಬರೆಯುವಂಥದ್ದನ್ನ ಹಾಗೇ ಮುಂದುವರ್ಸ್ಕೊಂತ ಬಂದೆ, ಸ್ವಲ್ಪ ಸ್ವಲ್ಪನೇ ಮುಂದುವರ್ಸ್ಕೊಂಡ್ ಬಂದ್ರೆ ಮುಂದೊಂದ್ ದಿನ ಚಿತ್ರಗಳ ಮುಖಾಂತರನೇ ಅವರು ಪ್ರಕಟ ಆಗೋ ಸಾಧ್ಯತೆಗಳಿರುತ್ತೆ. ಮುಖ್ಯವಾಗಿ ಇನ್ನೊಂದೇನಂದ್ರೆ ಎಲ್ಲ ಕಲೆಗಳು ಕೂಡ ಆನಂದ ಮಾರ್ಗಗಳವು, ಮನುಷ್ಯನಿಗೆ ಕೊಡೋದವು ಆನಂದ ಕೊಡ್ತವು.
ಹ್ಮ್ ನಾವು ಹುಡುಕೋಬೇಕು ಅದನ್ನ.
ಆ ಕಾರಣಕ್ಕೋಸ್ಕರ ಪ್ರತಿ ಮಗುನು ಕೂಡ ಯಾವ್ದಾದ್ರು ಒಂದು ಕಲೆಯಲ್ಲಿ ಆಸಕ್ತಿ ಇಟ್ಕೊಳ್ಳಿ ಅಂತ ನಾನು ಅಪೇಕ್ಷೆ ಪಡ್ತೀನಿ. ಭೂಮಂಡಲದಲ್ಲಿರೋ ಎಲ್ಲ ಮಗುವನ್ನು ಕೂಡ ನಾನು ಯಾವ್ದಾದ್ರು ಒಂದು ಕಲೆ ಬಗ್ಗೆ ಒಂದು ಆಸಕ್ತಿ ಉಳಿಸ್ಕೊಳ್ಳಿ ಅಂತ ನನ್ನ ಪ್ರಾರ್ಥನೆ.
ಫ್ರೆಂಡ್ಸ್, ವೀರೇಶ್ ಅವ್ರ ಬಗ್ಗೆ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಮಕ್ಕಳಲ್ಲಿ ಅವ್ರು ಹೇಳಿದ್ದು ಚಿತ್ರಕಲೆಯಲ್ಲಿ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲಿ ಬೆಳೆಸಿ, ಅದನ್ನು ಓದಿನ ಜೊತೆಗೇನೆ ಅದು ಒಂದು ಪಾರ್ಟ್ ಆಗಿರಲಿ. ವೀರೇಶ್ ಅವರ ಜೀವನನ ಸಾಧ್ಯವಾದಷ್ಟು ತೋರಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.